ರವಿಯನ್ನ ನೀನು ಹೃದಯದಿಂದ ಕೆಟ್ಟವನಲ್ಲ, ಬಾಯಿನಿಂದ ಕೆಟ್ಟವನಿರ್ಬೋದು, ಆದರೆ ಈ Lakshmi Hebbalkar ಮಾತ್ರ ಯಾವತ್ತೂ ನಿನ್ನನ್ನು ಕ್ಷಮಿಸೋದಿಲ್ಲ. ಮಹಿಳೆಯರಿಗೆ ಬಿಜೆಪಿಯವರ ಗೋಮುಖ ವ್ಯಾಘ್ರ ಮುಖವಾಡ ಕಳಚಿ ಬಿದ್ದಿದೆ. ನಾನು ಇದನ್ನ ಬಿಡುವಂತ ಪ್ರಶ್ನೆನೇ ಇಲ್ಲ. ಇಂಥ ನೂರು ct Ravi ಬಂದ್ರು ಎದೆಗುಂದುದಿಲ್ಲ. ಇನ್ನು ಎರಡು ದಿನ ಟಿವಿನಲ್ಲಿ ಕುತ್ಕೊಂಡು ಏನ್ ಪೋರ್ಟ್ರೇಟ್ ಮಾಡ್ಕೊಳ್ತಾ ಇದ್ದೀರಾ ಸತ್ಯ ಹರಿಶ್ಚಂದ್ರನ ನೀವು?
ct Ravi ಪ್ರಕರಣ ವಿಚಾರವಾಗಿ ಸ್ವತಃ Lakshmi Hebbalkar ನಮ್ಮ ಜೊತೆ ಇದ್ದಾರೆ. ಸಚಿವರಾದ Lakshmi Hebbalkar ಮಾತಾಡ್ತಾರೆ. ಬನ್ನಿ ಅಕ್ಕ, ಏನಿದು ಇದು?
ನೋಡಿ, ಸದನದ ಗೌರವನ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಮಹಾನ್ ಭಾವರಾದಂಥ ಬಿ ಜೆ ಪಿಯ ನಾಯಕರು, ಎಮ್ ಎಲ್ ಸಿಗಳಾದಂಥ ct Ravi ಅವರು ನಮ್ಮ ಕರ್ನಾಟಕ ರಾಜ್ಯದ ಮಾನ ಮರ್ಯಾದೆ ಎಲ್ಲ ಹರಾಜು ಹಾಕಿದರು. ಅವತ್ತು ಅಂಬೇಡ್ಕರ್ಜಿಯವರ ಬಗ್ಗೆ ಚರ್ಚೆಯಲ್ಲಿ ನಾವೆಲ್ಲ ಭಾಗವಹಿಸಿದ್ವಿ, ನಾವು ವೆಜಿಟೇಷನ್ ಮಾಡ್ತಾಯಿದ್ವಿ, ಸತ್ಯಾಗ್ರಹವನ್ನು ಮಾಡ್ತಾಯಿದ್ವಿ. ಆ ಸಂದರ್ಭದಲ್ಲಿ ಎಲ್ಲ ಅಂಬೇಡ್ಕರ್ ಅವ್ರ ಬಗ್ಗೆ ಪರ ವಿರೋಧ, ಅಮಿತ್ ಶಾ ಅವ್ರ ಹೇಳಿಕೆ ಬಗ್ಗೆ ಎಲ್ಲರೂ ಮಾತಾಡಿದ್ವಿ. ಮಾತಾಡಿ ನಾವು ನನ್ನ ಸೀಟ್ ಮೇಲೆ ಕೂತ್ಕೊಂಡ್ವಿ. ಆಮೇಲೆ ನನ್ನ ಎದುರುಗಡೆ ಬಂದು Rahul Gandhi drug addict, Rahul Gandhi drug addict ಅಂತ ನನಗೆ ಮುಖಕ್ಕೇನೆ ಹೇಳೋಕೆ ಶುರು ಮಾಡಿದ್ರು. ಎರಡು ಸಾರಿ ಅಂದರು. ಆಮೇಲೆ ಪ್ರಚೋದನೆ ಮಾಡಿದ್ರು, ರವಿಕುಮಾರ್ ಎಮ್ ಎಲ್ ಸಿ ಅವ್ರಿಗೆ ಪ್ರಚೋದನೆ ಮಾಡಿದ್ರು, ನೀನು ಅನ್ನೋ ರಾಹುಲ್ ಗಾಂಧಿ ಡ್ರಗ್ ಎಡಿಕ್ಟು ಅಂತ. ಅವರು ಏನು ಅದಕ್ಕೆ ರಿಯಾಕ್ಟ್ ಮಾಡಲಿಲ್ಲ. ಆವಾಗ ನಾನು ಹೇಳಿದೆ, ರಾಹುಲ್ ಗಾಂಧಿ ಡ್ರಗ್ ಅಡಿಕ್ಟ್ ಅಂತ ಅಂತ ಇದ್ದೀರಾ, ಏನು ನಿಮ್ಮ ಹತ್ರ ಏನು ಇದಿದೆ, ಈ ರೀತಿ ನೀವು ತೇಜೋವಧೆ ಮಾಡ್ತಾ ಇದ್ದೀರಲ್ಲ, ನೀವು ಪಾಪ ಮುಗ್ಧ ಮೂರು ಜನರನ್ನ ಆಕ್ಸಿಡೆಂಟ್ ಮಾಡಿ ಅವ್ರ ಸಾವಿಗೆ ಕಾರಣ ಆಗಿದ್ದೀರಾ, ನೀವು ಕೊಲೆಗಾರ ಅಂತ ಅಂದೆ. ನಾನು ಕೊಲೆಗಾರ ಅಂದ ತಕ್ಷಣ ಆ ವರ್ಡನ್ನು ಯೂಸ್ ಮಾಡಿದರು. ನನಗೆ ಇವತ್ತು ಅನ್ಯಾಯ ಆಗಿದೆ. ಎರಡು ದಿನ ಬಹಳಷ್ಟು ಶಾಕ್ನಲ್ಲಿತ್ತು. ಎರಡು ದಿನ ನನಗೆ ಏನು ಘಟನೆ ಆಯಿತು, ಏನು ಎಂತ, it's a insult ಇದ್ರೂ ಕೂಡ ಇವತ್ತು ಭಾರತ ದೇಶದಲ್ಲಿ ಮಹಿಳೆಯರಿಗೆ ಬಿ ಜೆ ಪಿಯವರ ಈ ಒಂದು ಗೋಮುಖ ವ್ಯಾಘ್ರ ಮುಖವಾಡ ಕಳಚಿ ಬಿದ್ದಿದೆ. ಮಾತಾಡೋದೊಂದು, ಮಾಡೋದೊಂದು. ಇವರು ಬೇಟಿ ಬಚಾವ್ ಬೇಟಿ ಪಡಾವೋ ಅಂತ ಹೇಳ್ತಾರೆ. ಆದರೆ ರಾಜ್ಯದ ಒಬ್ಬ ಒಬ್ಬಳೇ ಒಬ್ಬ ಮಹಿಳಾ ಮಂತ್ರಿಗೆ ಸದನದಲ್ಲಿ ರಾಜಾರೋಷವಾಗಿ ನಿಂತ್ಕೊಂಡು ಈ ಮಾತನ್ನು ಹೇಳ್ತಾರೆ ಅಂತಂದರೆ, ಅವರೊಂದು ಮಾತನ್ನು ಹೇಳಿದ್ರಲ್ಲ, ಅವರವರ ಭಾವನೆಗೆ ಅವರವರು ತಿಳ್ಕೊಂಡಿದ್ದಾರಂತೆ. ಹೌದು ರವಿ ಅಣ್ಣ ಅವರ ನಿಮ್ಮ ಭಾವನೆ ಆ ರೀತಿ ಇತ್ತು, ಅದಕ್ಕೆ ನೀವು ಆ ರೀತಿ ಅಂದಿದ್ದೀರ.
ನಾನು ಹೃದಯದಿಂದ ಕೆಟ್ಟವನಲ್ಲ ಅಕ್ಕ,
ರವಿಯನ್ನ ನೀನು ಹೃದಯದಿಂದ ಕೆಟ್ಟವನಲ್ಲ, ಬಾಯಿನಿಂದ ಕೆಟ್ಟವನಿರ್ಬೋದು, ಆದರೆ ಈ Lakshmi Hebbalkar ಮಾತ್ರ ಯಾವತ್ತೂ ನಿನ್ನನ್ನು ಕ್ಷಮಿಸೋದಿಲ್ಲ.
ಎಷ್ಟು ನೂರು ಜನ ರವಿ ಅವರು ಬಂದರೂ ಕೂಡ ಬಿಡೋದಿಲ್ಲ, ನಾನು ಮುಂದೆ ಹೋಗ್ತೀನಿ, ಇದನ್ನು ಪ್ರಧಾನಮಂತ್ರಿಗಳ ಬಳಿಗೆ ಹೋಗ್ತೀನಿ.
ಖಂಡಿತವಾಗ್ಲೂ ಪ್ರಧಾನಮಂತ್ರಿಗಳವ್ರಿಗೆ ಭೇಟಿಯಾಗಲಿಕ್ಕೆ ಸಮಯವನ್ನು ಕೇಳ್ತೀನಿ. ಈ ರಾ ಈ ದೇಶದ ರಾಷ್ಟ್ರಪತಿಯವ್ರನ್ನ ಭೇಟಿಯಾಗಿ ನನಗೆ ಆದಂಥ ಅನ್ಯಾಯವನ್ನು ಸಾಕ್ಷಿ ಸಮೇತ ಅವ್ರ ಮುಂದೆ ಇಡ್ತೀನಿ. ನಾನು ಇದನ್ನ ಬಿಡುವಂಥ ಪ್ರಶ್ನೆನೇ ಇಲ್ಲ. ಇಂಥ ನೂರು ct Ravi ಬಂದರೂ ಎದೆಗುಂದುದಿಲ್ಲ. ಪ್ರಾಮಾಣಿಕವಾಗಿ ಈ ರಾಜ್ಯದ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಕುಟುಂಬದ ಗೃಹಲಕ್ಷ್ಮಿಯರಿಗೆ ಇವತ್ತು ಜವಾಬ್ದಾರಿಯಿಂದ ಕೆಲಸವನ್ನು ಮಾಡಿ ಹಣವನ್ನು ಹಾಕುವಂಥ ನನ್ನಂಥವಳಿಗೆ ಈ ರೀತಿ ಅಂದಿದ್ದೀರಾ, ಇನ್ನು ಸಾಮಾನ್ಯ ಮಹಿಳೆಯ ಕತೆ ಏನು? ಚಿಕ್ಕಮಂಗ್ಳೂರಿಗೆ ಬಂದು ಇದೇ ಮಾತನ್ನ ನಿಮ್ಮ ಧರ್ಮಪತ್ನಿಯವರಿಗೆ ಯಾರಾದರೂ ಅಂದರೆ ನೀವೇನು ಮಾಡ್ತಾ ಇದ್ರಿ? ಆ ಸ್ಥಾನದಲ್ಲಿ ನಿಂತು ವಿಚಾರ ಮಾಡಿ.
ಸಿಟಿ ರವಿಯವ್ರನ್ನ ಪೀಸ್ ಪೀಸ್ ಮಾಡಿ ಕಳಿಸ್ತೀವಿ ಚಿಕ್ಕಮಗಳೂರಿಗೆ ಅಂತ ಹೇಳಿದರು ಅಂತ.
ಯಾರು ಅದನ್ನು ಹೇಳಿದ್ದಾರೆ? ನಿಮ್ಮ ಹತ್ರ ಸಾಕ್ಷಿ ಇದ್ರೆ ದಯಮಾಡಿ ಅದನ್ನು ಕೊಡಿ. ಯಾರು ಅಂದಿದ್ದಾರೆ? ನಿಮ್ಮ ಹತ್ರ ಸಾಕ್ಷಿ ಇರ್ಬೋದಲ್ಲ. ನಾಲ್ಕು ಕಾರ್ನರ್ನಲ್ಲಿ ಯಾರು ಹುಚ್ಚರಿಲ್ಲ ರೀ, ಯಾರು ಕಿವಿ ಮೇಲೆ ಹೂವು ಇಟ್ಕೊಂಡಿಲ್ಲ ಇಲ್ಲಿ. ನೀವು ಬೆಳಗಾವಿಯಲ್ಲಿದ್ದೀರಿ, ಉತ್ತರ ಕರ್ನಾಟಕದವರು, ನಾವು ಸಂಭಾಯಿತ ಇರಬಹುದು, ಆದರೆ ಹುಚ್ಚರೇನಲ್ಲ. ವಿಧಾನಸೌಧ ಅದು, ನಾಲ್ಕು ಕಡೆ ಕ್ಯಾಮ್ರಾ ಇರ್ತವೆ. ನಿಮಗೆ ಆ ರೀತಿ ಯಾರು ಅಂದಿದಾರಲ್ಲ ಪೀಸ್ ಪೀಸ್ ಮಾಡಿ ಕಳಿಸ್ತೀವಂತ, ನೀವು ಸುಳ್ಳು ಮಾತಾಡ್ತಾ ಇದ್ದೀರಾ. ಸುಳ್ಳೇ ನಿಮ್ಮ ಮಣಿದೇವ್ರು ಸಿಟಿ ರವಿ ಅವರೇ, ಸುಳ್ಳೇ ನಿಮ್ಮ ಮಣಿದೇವ್ರು. ಸುಮ್ಮನೆ ರಾಘವೇಂದ್ರ ಸ್ವಾಮಿ ಅವ್ರ ಹತ್ರ ಹೋಗಿದ್ರೆ ಅವ್ರ ಶಾಪ ನಿಮಗೆ ತಟ್ಟುತ್ತೆ, ಕರ್ನಾಟಕ ರಾಜ್ಯದ ಮಹಿಳೆಯರ ಶಾಪ ತಟ್ಟುತ್ತೆ. ನೀವು ಸುಳ್ಳು ಹೇಳ್ತಾ ಇದ್ದೀರಾ, ರಾಜ್ಯದ ಜನರ ದಿಕ್ಕನ್ನ ತಪ್ಪಿಸ್ತಾ ಇದ್ದೀರಾ. ನಿಮಗೆಲ್ರಿ ಗಾಯ ಆಗಿದೆ? ಗಾಯ ಆಗಿರೋದು ಲಕ್ಷ್ಮಿ ಹೆಬ್ಬಾಳ್ಕರ್ಗೆ, ಗಾಯ ಆಗಿರೋದು ಕರ್ನಾಟಕ ರಾಜ್ಯದ ಮಹಿಳೆಯರ ಸ್ವಾಭಿಮಾನಕ್ಕೆ. ನಿಮಗೆ ಗಾಯ ಆಗಿದೆಯಾ?
ಒಂದು ಪ್ರಶ್ನೆ ಏನಂತಂದರೆ, ದೇಹದ ಮೇಲೆ ಗಾಯ ಆದರೆ ಅದು ಹೋಗಿಬಿಡುತ್ತೆ, ಆದರೆ ಮನಸ್ಸಿನ ಮೇಲೆ ಗಾಯ ಆದರೆ ಭಾಳ ದಿನಗಳು ಕೂಡ ನೆನಪಿರುತ್ತೆ. ಇದನ್ನು Lakshmi Hebbalkar ಯಾವಾಗ ಯಾವ ಥರ ಒಂದು ಮೋಟಿವೇಶನ್ ಆಗಿ ತಗೋತಾರೆ?
ನೋಡಿ, ನೀವು ಏನೇ ಕೇಳಿ, ದೇಹದ ಗಾಯನೂ ಕಲೆ ಉಳಿಯುತ್ತೆ, ಮನಸ್ಸಿನ ಗಾಯನೂ ಮಾಸೋದಿಲ್ಲ. ಒಂದು ಮಾತನ್ನು ಭಾಳಷ್ಟು ಹೋಶು ಹವಾಜ್ನಲ್ಲಿ ಹೇಳಲಿಕ್ಕೆ ಬಯಸ್ತೇನೆ, ಯಾರೇ ಏನೇ ಹೇಳಲಿ, ಈ Lakshmi Hebbalkar ಮಾತ್ರ ಸಿಟಿ ರವಿ ಅವ್ರನ್ನ ಕ್ಷಮಿಸುವಂಥ ಪ್ರಶ್ನೆನೇ ಬರೋದಿಲ್ಲ. ನನಗೆ ನ್ಯಾಯ ಸಿಕ್ಕೋವರೆಗೂ ನಾನು ಹೋರಾಟ ಮಾಡ್ತೀನಿ, ಖಂಡಿತವಾಗ್ಲೂ ಕಾನೂನು ಹೋರಾಟನೂ ಮಾಡ್ತೀನಿ, ವೈಯಕ್ತಿಕವಾದಂಥ ಹೋರಾಟನೂ ಮಾಡ್ತೀನಿ.
ಕಾನೂನು ಹೋರಾಟ ಮಾಡುತ್ತೆ.
ಮಹಿಳೆಯ ಸ್ವಾಭಿಮಾನದ ಪ್ರಶ್ನೆ, ನನ್ನ ಸ್ವಾಭಿಮಾನವನ್ನು, ಮಹಿಳೆಯರ ಸ್ವಾಭಿಮಾನವನ್ನು ಕೆಣಕಿದೆ
ಕಡೆ ಕಡೆ ಪ್ರಶ್ನೆ ಏನಂತಂದರೆ, ತಮ್ಮ ಬೆಂಬಲಿಗರ ಮೇಲೆ ಹಿರೇಬಗಡಿ ಇವತ್ತು ರಾತ್ರಿ ನಿನ್ನೆ ರಾತ್ರಿ ಪ್ರಕರಣ ದಾಖಲಾಗಿರುವುದು.
ನೋಡಿ. ಕಾನೂನು ಪ್ರಕಾರ ಏನೇನು ನಡಿಬೇಕು ಅದೆಲ್ಲ ಆಗುತ್ತೆ. ಆದರೆ ಇದೇ ಮಾತನ್ನು ನಾವ್ಯಾರಾದರೂ ಚಿಕ್ಕಮಂಗ್ಳೂರಲ್ಲಿ ಬಂದು ನಿಮ್ಮ ಹೆಂಡ್ತಿಗೆ ಈ ಮಾತನ್ನು ಅಂದಿದ್ರೆ ಚಿಕ್ಕಮಂಗ್ಳೂರಿನ ಜನ ಏನು ಮಾಡ್ತಾಯಿದ್ರು? ಇವತ್ತು ಪೊಲೀಸರ ಮೇಲೆ ಬೊಬ್ಬೆ ಹೇರ್ತಾ ಇದ್ದೀರಾ? ಏನು ಎರಡು ದಿನ ಟಿ ವಿನಲ್ಲಿ ಕುತ್ಕೊಂಡು ಏನು ಪೋರ್ಟ್ರೇಟ್ ಮಾಡ್ಕೊಳ್ತಾ ಇದ್ದೀರಾ? ಸತ್ಯ ಹರಿಶ್ಚಂದ್ರನ ನೀವು?
ಇದು ಪ್ರಮುಖವಾಗಿ ಏನಂತಂದರೆ ಎಲ್ಲವನ್ನು ಕೂಡ ಕಾನೂನು ಹೋರಾಟ ಮಾಡ್ತೀವಿ ಹಾಗೆ ಅಂತೇಳಿ ತಿಳಿಸೋದು. ಇದು Lakshmi Hebbalkar ವಿಶೇಷವಾದಂಥ ಮಾಹಿತಿಯನ್ನು ಈ ಪಬ್ಲಿಕ್ ಟಿವಿ ಹಂಚಿಕೊಳ್ಳೋದು. ಕ್ಯಾಮ್ರಾ ಪರ್ಸನ್ ಸುನಿಲ್ ಜೊತೆ ದಿಲೀಪ್ ಕುರುಂದಡೆ, public TV, Belagavi.